ಆ ಕವಿ ಬರೀತಾರೆ ಚಂದ್ರನ ಮೇಲೆ ಇರ್ತಕ್ಕಂಥ ಹಳ್ಳಗಳನ್ನ ಹಳ್ಳ ದಿಣ್ಣೆಗಳನ್ನ ಮುಕ್ಕು ಅಂತ ನಾವು ಇಲ್ಲಿಂದ ನೋಡಿ ಹೇಳ್ತೀವಿ ನಮ್ಗೆ ಕಾಣತ್ತಲ್ಲ ಚಂದ್ರಗ್ರಹದಲ್ಲಿ ಹುಣ್ಣಿಮೆ ಚಂದ್ರನ ನೋಡಿದ್ರೆ ಅಲ್ಲೊಂದು ಸ್ವಲ್ಪ ಅಲ್ಲಲ್ಲ ಪ್ಯಾಚಸ್ ಕಾಣುತ್ತೆ ಅವೆಲ್ಲ ಅಲ್ಲಿರ್ತಕ್ಕಂಥ ಹಳ್ಳ ದಿಣ್ಣೆಗಳು ನಮ್ಗದು ಮುಕ್ಕಾದಂಗ್ ಕಾಣುತ್ತೆ ಅಂತಹ ಪೂರ್ಣ ಚಂದ್ರನಲ್ಲಿ ಇರ್ತಕ್ಕಂಥ ಕಲೆಗಳನ್ನ ಹುಡುಕುವಂತ ಮನುಷ್ಯ ಇನ್ನು ಆಗ್ಲೇ ಡಿಫಿಷಿಯನ್ಸಿ ಇರೋರಲ್ಲಿ ಎಷ್ಟು ಹುಡುಕ್ ಬೇಡ ಆದ್ರಿಂದ ಅದು ಮನುಷ್ಯ ಸಹಜವಾದ ಗುಣ ಎರಡನೇದು ಅತೃಪ್ತಿ ಅತೃಪ್ತಿಯಿಂದ ಇದೆಲ್ಲ ಆಗೋದು ಎಷ್ಟಿದ್ರು ನಂಗೆ ಬೇಕು ಅಂತಿದ್ಯಲ್ಲ ಆ ಅತೃಪ್ತಿ ಕಂಟೆಂಟ್ಮೆಂಟ್ ಇಲ್ಲ ಕಂಟೆಂಟ್ಮೆಂಟ್ ಇಲ್ಲ ಅಂದ್ರೆ ಇವೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನನ್ಗೆ ಇರಲಿ ನನ್ಗೆ ಇರಲಿ ನನ್ಗೆ ಇರಲಿ ಅದಕ್ಕೆ ಹೇಳೋದು ಆಸೆ ಇರಬೇಕು ದುರಾಸೆ ಆಗ್ಬಾರ್ದು ಆಸೆ ಇಲ್ದಿದ್ರೆ ಜೀವನ ನಡೆಯೋದಿಲ್ಲ ಹೋಪೆ ಇಲ್ದಿದ್ರೆ ಯಾರಿಗೆ ನಾಳೆ ಬೆಳಗ್ಗೆ ಈಗ ಪರ್ಸನ್ ಇಂದ ಡೆತ್ ಬೆಡ್ ಎಕ್ಸಾಂಪಲ್ ವೆನ್ ಯು ಅಟೆಂಡ್ ಎ ವೆಡಿಂಗ್ ಊಟಕ್ಕೆ ಕೂತಿರ್ತೀವಿ ಆ ಕಡೆಯಿಂದ ಬರ್ತಾನೆ ಎಲ್ಲರಿಗೂ ಒಂದೊಂದು ಲಾಡು ಬರ್ಸ್ಕೊಂಡು ಬರ್ತಾ ಇರ್ತಾನೆ ನೀವು ನೋಡಿ ಎಷ್ಟು ಸಂದರ್ಭದಲ್ಲಿ ನಮ್ಮ ಮೇಲೆ ಬರೋ ಅಷ್ಟೊತ್ತಿಗೆ ಅದು ಖಾಲಿ ಆಗ್ಬಿಡುತ್ತೆ ಈ ಕಡೆಯಿಂದ ಬಡಿಸ್ಕೊಂಡ್ ಬರ್ತಾನೆ ಆ ಎರಡಲ್ಲೇ ಖಾಲಿ ಆಗ್ಬಿಡುತ್ತೆ ಇವಾಗ ನಮ್ಗೆ ಯೋಚನೆ ಒಂದು ಹಾಕ್ತಾನೋ ಇಲ್ವೋ ಅಂತ ಲೆಜಿಟಿಮೇಟ್ ಎಕ್ಸ್ಪೆಕ್ಟೇಷನ್ ಏನು ನಮಗೂ ಒಂದು ಲಾಡು ಬೀಳ್ಬೇಕು ಅದು ಬಿಟ್ಟರೆ ಸಾಕು ಪಕ್ಕದ ನಾಕ್ ಬೀಳ್ಬೋದು ಅವನು ಡಯಾಬಿಟಿಸ್ ಇರ್ಬೋದು ತಿನ್ನಕಾದ್ದಲ್ಲಿ ನನಗೆ ಒಂದು ಬಂತ ಲೆಜಿಟಿಮೇಟ್ ಎಕ್ಸ್ಪೆಕ್ಟೇಷನ್ ಅಷ್ಟು ಅದು ಆಸೆ ಪಕ್ಕದವನಿಗೆ ಬರ್ದೇ ಇರ್ಲಿ ಪಕ್ಕದವನು ನಾಲ್ಕು ರೀತಿ ಇವೆಲ್ಲ ದುರಾಸೆ ಅವ್ನು ನನ್ಗಿರ್ಲಿ ಅವ್ನ್ ಬೇಡ ಅಂದ್ರೆ ನಮ್ಗೆ ನೀವು ತುಂಬಾ ಜನ ನೋಡ್ಬೋದು ನಂಗ್ ಬೇಡ ಇವ್ರಿಗೆ ಹಾಕಿ ನಿಮಗ್ ಬೇಡ ಅನ್ನೋದ್ ಕರೆಕ್ಟ್ ಇವನ್ಗ ಅಂತ ಹೇಳಕ್ ರೈಟ್ ಇಲ್ಲ ಅದನ್ನ ಒಂದು ದುರಾಸೆಗ್ ಬಂದ್ಬಿಡುತ್ತೆ ಅದು ಯಾವಾಗ ಯಾವಾಗ ಎಲ್ಲೆಲ್ಲಿ ದುರಾಸೆ ಪಟ್ಟಿದ್ದಾರೆ ನೋಡಿ ಇತಿಹಾಸದಲ್ಲಿ ಅಲ್ಲೆಲ್ಲ ಪೆಟ್ ತಿಂದಿದ್ದಾರೆ ರಾಮಾಯಣ ಇರ್ಬೋದು ಮಹಾಭಾರತ ಇರ್ಬೋದು ಇನ್ ಯಾವುದೇ ಗ್ರೇಟ್ ಎಪಿಕ್ಸ್ ಇರ್ಬೋದು ಬೇರೆ ಬೇರೆ ಟೇಲ್ಸ್ ಇರ್ಬೋದು ದಿ ಅದರ್ ಸೈಡ್ಸ್ ಆಫ್ ದಿ ಯಾವ್ದು ನಲ್ಲ ಮತ್ತೊಂದು ಕಡೆ ಎಲ್ಲಾ ಕಡೆ ನೋಡಿ ದುರಾಸೆಗೆ ಯಾವಾಗ ಪಟ್ಟಿದ್ದಾನೆ ಅದೆಲ್ಲ ನಾಶನದಲ್ಲೇ ಎಂಡ್ ಆಗಿದೆ ಆಸೆ ಇದ್ದಂತ ಸಂದರ್ಭದಲ್ಲಿ ಎಲ್ಲೂ ನಾ ಇದಾಗಿಲ್ಲ ಇಲ್ಲಾದ್ರೆ ಬಂದವರೆಲ್ಲ ವೈರಾಗಿಗಳಾಗ್ಬಿಟ್ರೆ ಏನ ಮಾಡಬೇಕು ಪ್ರಪಂಚ ಬೆಳೆಯೋದಾಗೆ ಭೂಮಿಗೆ ಬಂದಿದ್ದೆನಿಕ್ಕೆ ಸಮಥಿಂಗ್ ಟು ಅಚೀವ್ ಸಿ ಅದರಿಂದ ಇಟ್ಸ್ ನಾಟ್ ದಟ್ ಡಿಫಿಕಲ್ಟ್ ಆಸೆ ಇಟ್ಕೋಬೇಕು ಅದಕ್ಕೊಂದು ಲಿಮಿಟ್ ಇರ್ಬೇಕು ಬಸವಣ್ಣನವ್ರು ಅದನ್ನೇ ಹೇಳಿದ್ರು ಹರಿವ ಹಾವಿಗೆ ಅಂಜೆ ಅಂತ ಹೇಳ್ತಾರೆ ಉರಿವ ನಾಲಿಗೆ ಗಂಜೆ ಅಂತ ಹೇಳ್ತಾರೆ ಇದೆಲ್ಲ ಹೇಳಿ ಲಿಸ್ಟ್ ಕೊಡ್ತಾರೆ ಒಂದಕ್ಕಂಜೆ ಒಂದಕ್ಕ ಅಂತ ಪರಸ್ತ್ರಿಗೆ ಪರ ದನಕ್ಕೆ ಅಂತ ಇಫ್ ಯು ರಿಮೂವ್ ದಾಟ್ ಹಾಫ್ ಆಫ್ ಫೈವ್ ಪೀಸ್ ಈಸ್ ಗಾನ್ ಹಾಫ್ ಆಫ್ ಫೈವ್ ಪೀಸ್ ಇಸ್ ಗಾನ್ ಒನ್ ಒನ್ಲಿ ನಾಟ್ ಹ್ಯಾವ್ ಎನಿ ಅದರ್ ಪ್ರಾವಿಷನ್ಸ್ ಅದಕ್ಕೆ ಹೇಳಿದ್ರು ಬಹಳ ಹಿಂದೆ ಕೆಲವರು ದಾರ್ಶನಿಕರು ಮುಂದೆ ಎಲ್ಲ ಯುದ್ಧಗಳು ಭೂಮಿಗಾಗಲ್ಲ ನೀರ್ಗಾಗುತ್ತೆ ಅಂತ ನೋಡ್ತಾ ಇದ್ದೀವಲ್ವಾ ವಿ ಆರ್ ಸ್ಪೆಂಡಿಂಗ್ ಕ್ರೋರ್ಸ್ ಆಫ್ ರುಪೀಸ್ ಓನ್ಲಿ ಆನ್ ದಿ ಕಾವೇರಿ ಇಶ್ಯೂ ಆರ್ ಸ್ಪೆಂಡಿಂಗ್ ಕ್ರೋರ್ಸ್ ಆಫ್ ರುಪೀಸ್ ಆನ್ ಅದರ್ ಇಂಟರ್ಸ್ಟೇಟ್ ವಾಟರ್ ಡಿಸ್ಪೋರ್ಟ್ಸ್ ಸೋ ಮಚ್ ಆಫ್ ಟೈಮ್ ಆಫ್ ದಿ ಸ್ಪೆಂಟ್ ಇನ್ ಎ ಅನ್ವಾಂಟೆಡ್ ಸಿಚುವೇಷನ್ ಅನ್ವಾಂಟೆಡ್ ಬಿಕಾಸ್ ಪೀಪಲ್ ಆರ್ ಆಫ್ ದಟ್ ನೇಚರ್ ಹಂಗಾಗೋಗ್ಬಿಟ್ಟಿದ್ದಾರೆ ಹಾಗಾಗಿ ಇವುಗಳೆಲ್ಲ ಗಮನಕ್ಕೆ ತೆಗೆದುಕೊಂಡಾಗ ಹೆಣ್ಣಿಗಾಗಿ ಮತ್ತು ಮಣ್ಣಿಗಾಗಿ ಅನ್ನೋದು ಅಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ ಆ ಆ ಅದನ್ನ ಎರಡನ್ನ ತಪ್ಪಿಸ್ಬೇಕು ಅಂತ ಅಂದ್ಬಿಟ್ಟು ಅಂತ ಅದನ್ನ ಹೇಳಿದ್ದೆ ಯಾರು ಬಸವಣ್ಣವರು ಟ್ವೆಲ್ತ್ ಸೆಂಚುರಿನಲ್ಲಿ ಒಂದಕ್ಕಂಜೆ ಒಂದಕ್ಕಳಕುವೆ ಪರಸ್ತ್ರೀಗೆ ಪರಧನಕ್ಕೆ ಸೊ ಇಫ್ ಯು ರಿಮೂವ್ ದ್ಯಾಟ್ ಆಟೋಮ್ಯಾಟಿಕಲಿ ಒನ್ ಕ್ಯಾನ್ ಹ್ಯಾವ್ ಎ ಪೀಸ್ಫುಲ್ ಲೈಫ್ ಬಟ್ ಆಗಲ್ವ ಹಂಗೇನಾರು ಆದ್ರೆ ಮೊದ್ಲು ನೀವು ನಿರುದ್ಯೋಗಿಗಳು ನಂತರ ನಾನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆ ನೋ ಅಡ್ರೆಸ್ ನಿಮ್ ಜಾಗ ಬೇರೆ ಅವ್ರ ಜಾಗ ಬೇರೆ ಪ್ರಶ್ನೆ ಪೋರ್ಷನ್ ದಟ್ ಬಿನ್ ಅಲಾಟೆಡ್ ಪೋರ್ಷನ್ ಪೋರ್ಷನ್ ಆನ್ ಆಫ್ ದಿ ಅಪಲೆಂಟ್ ಟು ಹಿಮ್ ಇನ್ ಅಕಾರ್ಡನ್ಸ್ ವಿತ್ ಲಾ ಅಷ್ಟೇ ದಟ್ಸ್ ಆಲ್ ಕೆ ಎಸ್ ಅಂದ್ರೆ ಅವತ್ತಿನ ದಿವಸ ಸರ್ವಿಸ್ ರೋಡ್ ಅಂತ ಮಾಡಿದ್ರು ಸಿನ್ಸ್ ಬಿನ್ ಅಲಾಟೆಡ್ ಟು ಯು ದೇರ್ ಬಿ ಅದರ್ ಸೈಡ್ ಇಂದ ಅವರು ಬಂದ್ರೆ ಮೀಟಿಂಗ್ ಆಫ್ ಯುವರ್ ಕಾಂಪೌಂಡ್ ರೈಟ್ ಸೊ ನೋ ನೋ ಬಡಿ ಕ್ಯಾನ್ ಮೇಕ್ ಆಫ್ ಇಟ್ ದಿ ಓನ್ಲಿ ಅಬ್ಜೆಕ್ಷನ್ ದಟ್ ದಿ ಕೆ ಎಸ್ ದಟ್ ನೋ ಇನ್ ದಿ ಈವೆಂಟ್ ಆಫ್ ಸಮ್ ಎಮರ್ಜೆನ್ಸಿ ಲೈಕ್ ಫೈರ್ ಆಕ್ಸಿಡೆಂಟ್ ಎಕ್ಸೆಟ್ರಾ ದೇರ್ ವುಡ್ ಬಿ This, this portion would be utilized for the purpose of the people to reach, for rescue yeah. operation. Yeah. Similar, uh, wider road is available on the other side to reach the place. Yeah. So yeah. this place is now nothing but, uh, you know, after some time would be a, a dumping yard. Instead yeah. of that, let them make best use of it and government recover the money. Yeah. That's all, no? Yeah. That's yeah. all. Yeah. So therefore, let them make use of it. Yeah. Okay. Make use of it. ಸುಮ್ನೆ ಅಲ್ಲಿ ಭೂಮಿ ಬಿಟ್ಟಿದ್ರೆ ಅವ್ರ ಇವರಿಗೆ ಮಿಸ್ಕ್ರಿಯೆಂಟ್ಸ್ ಬರೋದಕ್ಕೆ ಅವಕಾಶ ಆಗುತ್ತೆ ಮತ್ತಿನ್ನೇನೋ ಅನ್ಲಾಫುಲ್ ಆಕ್ಟಿವಿಟೀಸ್ ಅವಕಾಶ ಆಗುತ್ತೆ ದಿರ್ ಇಸ್ ಎ ಸ್ಕೋಪ್ ಫಾರ್ ತೆಫ್ಟ್ ಅಂಡ್ ಅದರ್ ಥಿಂಗ್ಸ್ ಯಾಕ್ ಬೇಕು ಇವರ್ ಆಲ್ ಇಂಡಸ್ಟ್ರಿಯಲ್ ನು ಆ ಮೂಲನಲ್ಲಿ ಯಾರು ಬಂದಿರ್ತಾರೋ ಯಾರು ಗೊತ್ತಾಗುತ್ತೆ ಇವರೇ ಪೂರ್ತಿ ಫೆನ್ಸ್ ಮಾಡ್ಕೋತಾರೆ ಕಾಂಪೌಂಡ್ ವಾಲ್ ಎರೆಕ್ಟ್ ಮಾಡ್ಕೋತಾರೆ ಅವ್ರು ಇರೋ ಕಾಂಪೌಂಡ್ ವಾಲ್ ಡೆಮಾಲಿಶ್ ಮಾಡಿ ಈ ಅಕ್ವೈರ್ಡ್ ಇವಾಗ ಹೊಸದಾಗಿ ಅಕ್ವೈರ್ ಆಗೋ ಪೋರ್ಷನ್ ಅಲ್ಲೂ ಕೂಡ ಇಟ್ಕೊಂಡು ಅಲ್ಲಿ ತನಕ ಅವ್ರು ಕಾಂಪೌಂಡ್ ಎಕ್ಸ್ಟೆಂಡ್ ಮಾಡ್ಕೋತಾರೆ ಜನರೇಟ್ರೋ ಮತ್ತೊಂದು ಮತ್ತೊಂದು ಏನ್ ಬೇಕೋ ಹಾಕೋತಾರೆ ದಟ್ಸ್ ದಿ ಓನ್ಲಿ ಬೆಸ್ಟ್ ಯೂಸ್ ಏನಾಗುತ್ತೆ ಅಂತ ಸರ್ಕಾರದ ಜಾಗ ನಿಮ್ಗೆ ಯುಟಿಲೈಸೇಷನ್ ಬೇಕು ಅವ್ರಿಗೆ ಅದು ಬೇಡ ದಂಡ ಆಗ್ತಾ ಇದೆ ಸರ್ಕಾರಕ್ಕೊಂದು ದುಡ್ಡು ಬರುತ್ತೆ ತೆಗೆದುಕೋತಾರೆ ಕ್ಲೋಸ್ ಮಾಡ್ತಾರೆ ಅಂಡ್ ಐ ಆಮ್ ಟೋಲ್ಡಿಂಗ್ ಐ ನೀವು ಅವತ್ತು ಹಳೆಯದ್ ವ್ಯಾಲ್ಯೂ ಅಂತ ಹೇಳಿದ್ರೆ ನಥಿಂಗ್ ಡೂಯಿಂಗ್ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳಿದೀನಿ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳಿದ್ದೀನಿ ಆ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದ್ರ ಪ್ರಕಾರ ಇವಾಗ ಏನಿದೆ ಅದನ್ನ ಕೊಡ್ತಾರೆ ಅದನ್ನ ಅಲಾಟ್ ಮಾಡಿಸ್ಕೋತಾರೆ ನೆಸರಿ ರಿಕ್ವೈರ್ಮೆಂಟ್ಸ್ ಬೇಕಾಗುತ್ತೆ ಈವನ್ ಫಾರ್ ದಿ ಬಿ ಬಿ ಎಂ ಪಿ ಡೆಲ್ಯೂ ಇಟ್ ಬಿಕಮ್ಸ್ ಈಸಿಯರ್ ಬಿಕಾಸ್ ನೋ ವೇಸ್ಟ್ ವಿಲ್ ಬಿ ಪುಟ್ ದೇರ್ ಕ್ಲಿಯರೆನ್ಸು ಮತ್ತೊಂದು ಮಗ್ದೊಂದು ಎಲ್ಲ ಅನುಕೂಲ ಆಗುತ್ತೆ ಇನ್ನು ಆ ಮೂಲೆಯಲ್ಲಿ ಯಾರು ದೀಪ ಹಾಕ್ತಾರೆ ಆ ಮೂಲೆಯಲ್ಲಿ ಯಾರು ರಸ್ತೆ ಹಾಕ್ತಾರೆ ಏನು ಉಪಯೋಗ ಇಲ್ಲ ನೋಡಿ ಇಟ್ಕೊಂಡ್ಲಿ ಗೋಸ್ ಅಂಡ್ ಅಲ್ಟಿಮೇಟ್ಲಿ ಎಂಡ್ಸ್ ಅಪ್ ವಿತ್ ದಿಸ್ ಕಾಂಪೌಂಡ್ ವಾಲ್ ಅಲ್ಲಿಗೆ ಡೆಡ್ ಎಂಡ್ ಅದು ಸೀನ್ ಹೌ ಲೇಔಟ್ ಡೆಡ್ ಎಂಡ್ ಅಲ್ಲಿರೋ ಸೈಟ್ಗಳು ಏನಾಗಿದೆ ಅಂತ ಎಲ್ರ ಮನೆ ಕಸ ತುಟ್ಟಿ ಅಲ್ಲೇ ಅದಿರ್ತಾರೆ ಯಾರು ಮನೆ ಕಟ್ಟಿರಲ್ವೋ ಅವ್ರ ಮನೆ ಇಸ್ ವೆರಿ ಡಿಫಿಕಲ್ಟ್ ಡ್ಯಾ ಆಫ್ಟರ್ ಹೆಲ್ತ್ ಎಸಾರ್ ಮತ್ತೊಂದು ಮಗದೊಂದು ಎಲ್ಲ ಆಗುತ್ತೆ ಸೊ ಯು ಶುಡ್ ಬಿಯಾಂಡ್ ದಟ್ ಅಂಡ್ ಬೆಟರ್ ಯುಟಿಲೈಸೇಷನ್ ಏನಂದ್ರೆ ಒಂದಷ್ಟು ಎಕ್ಸ್ಟ್ರಾ ಜಾಗ ಸಿಕ್ಕಿದ್ರೆ ಏನಾಗುತ್ತೆ ಇಟ್ ಲಾಯರ್ ಅಂದ್ರೆ ಬರೇ ನಾನು मी बोथ प्लीजे सै शुड पॉइंट और्पेक्टिव वीकने दे विम फॉर्वर्ड सेटलमेंट अली तनक अंदर नम कर्ट निर्तर ईल यू इफ ए पर्टिक्युल पार्टी हाट हंड्रेड पर्सेंट कैस टू दि कॉर्ट समियलूर नो मोर् नो मोर् लिविंग हिर्ग ಎಷ್ಟು ಬೇಗ ಇದರಿಂದ ಮುಕ್ತಿ ಆದ್ರೆ ಸಾಕು ಲಾಟ್ ಆಫ್ ಬೆಡ್ ಸೋರ್ಸ್ ನೋಬಡಿ ಟು ಅಟೆಂಡ್ ಬಹಳ ಕಷ್ಟ ಇದೆ ಅಂತಹ ಪ್ರಕರಣಗಳು ಅಂಥದ್ರೊಡೆಗೆ ಆಸೆ ಇಲ್ದಿದ್ರೆ ನಿಮ್ಗೆ ಏನ್ ಸಿಕ್ಕುತ್ತೆ ಹಾಗಾಗಿ ಆಸೆ ಇರಬೇಕು ದಟ್ಸ್ ದಟ್ಸ್ ವೇರ್ ದಿ ಲೈಫ್ ಈಸ್ ಬಟ್ ನನ್ಗೆ ನನ್ಗೆಸ್ ಬೇಕೋ ಅಷ್ಟು ಬರ್ಬೇಕು ಈ ದೇಶದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ನಾಗರಿಕತೆ ಇತ್ತು ಸಿವಿಲೈಸೇಷನ್ ಇತ್ತು ಬೇರೆ ಕಡೆಯಿಂದ ಜನ ಬರೋರು ನೋಡೋರೆಲ್ಲ ಬಹಳ ದೂರ ಹೋಗ್ಬೇಡಿ ನೀವು ನಳಂದ ಯೂನಿವರ್ಸಿಟಿಗೆ ಜನ ಇವತ್ತು ನಾವು ಟೆಕ್ಸಾಸ್ಗೆ ಹೆಂಗ್ತಿವಿ ಹಂಗ್ ಬರ್ತಾ ಇದ್ರು ಆಕ್ಸ್ಫೋರ್ಡ್ ಕೇಂಬ್ರಿಡ್ಜ್ಗೆ ಬೇರೆ ಬೇರೆ ದೇಶಗಳಿಂದ ಬಂದಂಗೆ ನಮ್ಮಲ್ಲಿ ನಳಂದ ಯೂನಿವರ್ಸಿಟಿಗೆ ಬರ್ತಾ ಇದ್ರು ತುಂಬಾ ದೂರ ಬೇಡ ಕಲ್ಬುರ್ಗಿನಲ್ಲಿ ಮಳಕೇಡ ಅಂತ ಒಂದು ಜಾಗ ಇದೆ ಅಲ್ಲಿಗೆ ಬರ್ತಾ ಇದ್ರು ಜನ ಓದೋದಿಕ್ಕೆ ಸೊ ಕರ್ನಾಟಕ ಅವಾಗು ಫೇಮಸ್ ಆಗಿತ್ತು ಫರ್ನಿಂದ ಬರೋರು ಇಲ್ಲಿ ಓದೋದಿಕ್ಕೆ ಅಂತ ಒಳ್ಳೆ ಒಂದು ಅವಕಾಶಗಳಿತ್ತು ವಿಪುಲವಾದ ಅವಕಾಶಗಳಿತ್ತು ನಾನಾ ಅಂತಹ ಸಂದರ್ಭಗಳಲ್ಲಿ ಇಲ್ಲಿ ಏನ್ ಕಾನೂನು ಇತ್ತು ಅಂತ ನೋಡ್ಬೇಕಾಗಿ ಬಂದ್ರೆ ಮನುಸ್ಮೃತಿ ವಾಸ್ ದೇರ್ ಆಸ್ ಎ ಸ್ಟೂಡೆಂಟ್ ಆಫ್ ಲೈಫ್ ಸಂಬಡಿ ವಿಸ್ ಇಸ್ ಮನುಸ್ಮೃತಿ ಯು ವುಡ್ ಫೈಂಡ್ ನಾಟ್ ಓನ್ಲಿ ಕ್ರೈಮ್ ಈಸ್ ಡಿಫೈನ್ ಬಟ್ ಇಟ್ ಈಸ್ ಆಲ್ಸೋ ಕ್ಲಾಸಿಫೈಡ್ ಇನ್ ಟು ಟೂ ಆಸ್ಪೆಕ್ಟ್ಸ್ ಬಹಳ ಚೆನ್ನಾಗಿ ವರ್ಗೀಕರಣ ಮಾಡ್ಬಿಟ್ಟ ಅಪರಾಧ ಅಂದ್ರೆ ಏನು ಅಂತ ವಿಶ್ಲೇಷಣೆ ಮಾಡೋದ್ರ ಜೊತೆಗೆ ಎರಡು ವರ್ಗೀಕರಣ ಮಾಡ್ಬಿಟ್ಟ ಅಪರಾಧ ನಡೆಯೋದು ಎರಡೇ ಕಾರಣಕ್ಕಾಗಿ ಒಂದು ಹೆಣ್ಣಿಗಾಗಿ ಒಂದು ಮಣ್ಣಿಗಾಗಿ ಪೋಕ್ಸೋ ಗಿಕ್ಸೋ ಎಲ್ಲ ಇದೆಲ್ಲ ನೋಡ್ಕೋದಿ ಮಣ್ಣಿಗಾಗಿ ಮಣ್ಣಿಗಾಗಿಂದ್ರೆ ಸುಮ್ನೆ ಆ ಕಡೆ ಬಳ್ಳಾರಿ ಕಡೆ ತಿರುಗಿದ್ರೆ ಸಾಕು ಇಟ್ ಬಟ್ ಮಣ್ಣಿಗಾಗಿ ಅನ್ನೋದಕ್ಕೆ ವೈಡರ್ ಕಾನೋಟೇಶನ್ ಇದೆ ಹ್ಯೂಮನ್ ರೈಟ್ಸ್ ಆಲ್ಸೋ ವಿಗ್ನೇಟ್ರಿ ಟು ದಿ ಹ್ಯೂಮನ್ ರೈಟ್ಸ್ ಇಡೀ ವೆಲ್ತ್ ಏನಿದೆ ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ಪ್ರಪಂಚದಲ್ಲಿರ್ತಕ್ಕಂಥ ಅಷ್ಟು ವೆಲ್ತ್ Our wealth, you can only derive it from the mother earth, nothing more. So, manno soil It is derived from this mother earth. Where the land, order, peace and tranquility are there in a nation, that is the nation that can thrive, that can develop, that can have all sorts of. So, agbeko, ನಿಮ್ಗೂ ಆಟ ಎರಡು ಮೀಟರ್ ಬೇಕಾದ್ರೆ ನೋಡಿ ಆಲ್ ರೈಟ್ ಆಲ್ ರೈಟ್ ಎಸ್ ನರಸಿಂಹರಾಜು